ಪ್ರಬಂಧ ಜನಸಂಖ್ಯಾ ಸ್ಫೋಟ ಮತ್ತು ಕಾರಣಗಳು. ಜಗತ್ತಿನಲ್ಲಿ ನಮಗೆ ವಾಸಿಸಲು ಇರುವ ಭೂಭಾಗ 29% ಇದ್ದರೆ ಉಳಿದ 71 ಭಾಗ ನೀರಿನಿಂದ ಕೂಡಿದೆ. ಜನಸಂಖ್ಯಾ ಸ್ಫೋಟವು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ವಾಸಿಸುವ ಒಟ್ಟು ಜೀವಿಗಳ ಸಂಖ್ಯೆಯನ್ನು ಸೂಚಿಸುತ್ತದೆ. 1981ರಲ್ಲಿ ಭಾರತದ ಜನಸಂಖ್ಯೆ 63.38 ಕೋಟಿ ಇದ್ದರೆ 1991ರ ವೇಳೆಗೆ 84.39 ಕೋಟಿಯಾಗಿತ್ತು. 2011ರ ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆಯು 1.2 ಶತಕೋಟಿಗಿಂತ ಹೆಚ್ಚು. 2022ರಲ್ಲಿ ಭಾರತದ ಜನಸಂಖ್ಯೆಯು 1.4 ಶತಕೋಟಿಗಿಂತ ಹೆಚ್ಚಾಗಿದೆ. ಜುಲೈ 11ನ್ನು ವಿಶ್ವ ಜನಸಂಖ್ಯಾ ದಿನ ಎಂದು ಕರೆಯಲಾಗುತ್ತದೆ. ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರಗಳಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಜನಸಂಖ್ಯಾ ಏರಿಕೆಯ ಒಂದು ಭೀಕರ ಸಮಸ್ಯೆಯಾಗಿದೆ. ಇರುವ ನೆಲ ಜಲ ಅಷ್ಟೇ ಇದೆ, ಆದರೆ ವಾಸಿಸುವ ಜನರ ಸಂಖ್ಯೆ ಮಾತ್ರ ದಿನೇ ದಿನೇ ಏರುತ್ತಿದೆ. ಜನಸಂಖ್ಯಾ ಏರಿಕೆಯು ಹಲವಾರು ಆರ್ಥಿಕ ಸಮಸ್ಯೆಗಳಿಗೆ ಕಾರಣವಾಗುತ್ತಿದೆ. ಒಂದು ದೇಶ ಎಷ್ಟೇ ಪ್ರಗತಿ ಸಾಧಿಸಿದರೂ ಜನಸಂಖ್ಯೆಯ ಹೆಚ್ಚಳ ಪ್ರಗತಿಗೆ ಮಾರಕವೇ. ಏಷ್ಯಾ ಅತ್ಯಂತ ಹೆಚ್ಚು ಜನಸಂಖ್ಯೆ ಇರುವ ಖಂಡವಾಗಿದೆ. ಜನಸಂಖ್ಯಾ ಏರಿಕೆ ಎನ್ನುವುದಕ್ಕಿಂತ ಜನಸಂಖ್ಯಾ ಸ್ಫೋಟ ಎನ್ನುವುದೇ ಸೂಕ್ತ. ಜನಸಂಖ್ಯಾ ಸ್ಫೋಟಕ್ಕೆ ಕಾರಣಗಳು: ಭೌಗೋಳಿಕ ಪರಿಸರ, ಹೊಸ ಜೀವನ ವಿಧಾನಗಳು, ಮರಣದಲ್ಲಿ ಇಳಿಮುಖ, ಗ್ರಾಮೀಣ ಮೂಢನಂಬಿಕೆಗಳು, ಕುಟುಂಬ ಯೋಜನೆಯ ವೈಫಲ್ಯ, ಬಡತನ, ಜನರಲ್ಲಿ ವೈಯಕ್ತಿಕ ಕಾಳಜಿ ಇಲ್ಲದಿರುವಿಕೆ, ಜನನ ದರದಲ್ಲಿ ಹೆಚ್ಚಳ, ಅನಕ್ಷರತೆ, ಆರಂಭಿಕ ಮದುವೆ, ಬಹುಪತ್ನಿತ್ವ, ಧಾರ್ಮಿಕ ಮತ್ತು ಸಾಮಾಜಿಕ ಕಾರಣಗಳು, ಜನರಲ್ಲಿ ಜನಸಂಖ್ಯಾ ಸ್ಫೋಟದಿಂದ ಆಗುವ ದುಷ್ಪರಿಣಾಮಗಳನ್ನು ಕುರಿತು ಸೂಕ್ತ ಶಿಕ್ಷಣ ಇಲ್ಲದಿರುವುದು ಜನಸಂಖ್ಯಾ ಸ್ಫೋಟಕ್ಕೆ ಮುಖ್ಯ ಕಾರಣಗಳಾಗಿವೆ.